ಚಿಕ್ಕಮಗಳೂರು ಜಿಲ್ಲೆಯ ಬಸ್ಕಲ್ ಗ್ರಾಮ ಪಂಚಾಯಿತಿ 78 ವರ್ಷ ಕಳೆದರೂ ಇಂದಿಗೂ ನಿವೇಶನ ರಹಿತರು ನಿವೇಶನ ಪಡೆಯಲು ಸಾಧ್ಯವಾಗದೆ ಬಾಡಿಗೆ ಮನೆಯಲ್ಲಿ, ಎಸ್ಟೇಟ್ನ ಕೂಲಿ ಲೈನ್ಗಳಲ್ಲಿ ವಿಳಾಸವಿಲ್ಲದೆ ವಾಸ ಮಾಡಬೇಕಾದ ಪರಿಸ್ಥಿತಿ. ದೇಶದಲ್ಲಿ ಸಂವಿಧಾನಬದ್ಧ ಕಾನೂನಿನ ಸರ್ಕಾರವಿದೆ, ಆದರೆ ಸಂವಿಧಾನದ ಆಶಯ ಈಡೇರಿಲ್ಲ, ಜನಪ್ರತಿನಿಧಿಗಳ ವಿಫಲತೆ ಎಂದು ಸಿಪಿಐ ಪಕ್ಷದ ಜಿಲ್ಲಾ ಸಹಕಾರ್ಯದರ್ಶಿ ರಮೇಶ್ ಕೆಳಗೂರು ಆರೋಪಿಸಿದರು. ಬಸ್ಕಲ್ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ನಿರಾಡಿ ಗ್ರಾಮದ ನಿವೇಶನ ರಹಿತರು ಗುಡಿಸಲು ನಿರ್ಮಿಸಿ ಚಳುವಳಿ ನಡೆಸುತ್ತಿರುವ ಸ್ಥಳಕ್ಕೆ ಭೇಟಿ ನೀಡಿ, ಈ ದೇಶಕ್ಕೆ ಸ್ವಾತಂತ್ರ್ಯ ಸುಮ್ಮನೆ ಬರಲಿಲ್ಲ, ಹೋರಾಟದಿಂದಲೇ ಸ್ವಾತಂತ್ರ್ಯ ಪಡೆದಿದ್ದೇವೆ. ಇಂದು ನಮ್ಮ ಬದುಕಿನ ಹಕ್ಕಿಗಾಗಿ ನಮ್ಮ ವಾಸದ ಮನೆಗೆ ಚಳುವಳಿ ಮಾಡಬೇಕಾದ ಅನಿವಾರ್ಯತೆ ಬಂದುಬಿಟ್ಟಿದೆ. ನಾವು ಎಂದೂ ಧೃತಿಗೆಡದೆ ನಮ್ಮ ಹೋರಾಟ ಮುಂದುವರಿಸಬೇಕಾಗಿದೆ. ಕೆಲವು ಶ್ರೀಮಂತರಿಗೆ ಬಡವರನ್ನು ಕಂಡರೆ ಅಸೂಯೆ ಇದೆ. ಅವರ ಮನದಲ್ಲಿ ಬಡವರು ಬಡವರಾಗೇ ಇರಬೇಕು. ಇಲ್ಲಿ ನಿವೇಶನ ರಹಿತರು ಯಾರ ಜೀತದಾಳುಗಳಲ್ಲ, ಅವರಿಗೂ ಹಕ್ಕುಗಳನ್ನು ಸಂವಿಧಾನ ಕೊಟ್ಟಿದೆ. ಆ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಿದ್ದೇವೆ. ಯಾರ ವಿರುದ್ಧವೂ ಅಲ್ಲ, ನಮ್ಮ ಹಕ್ಕುಗಳನ್ನು ಪಡೆಯಲು ಅಷ್ಟೇ. ಆದರೆ ನಿರಾಡಿ ನಿವೇಶನ ರಹಿತರ ಮೇಲೆ ಶ್ರೀಮಂತರು ನಡೆಸಿದ ಹಲ್ಲೆ ಖಂಡನಾರ್ಹ. ಈ ದಬ್ಬಾಳಿಕೆಗಳಿಗೆ ಹೆದರುವುದಿಲ್ಲ. ಜಿಲ್ಲೆಯಲ್ಲಿ ಕೆಂಬಾವುಟ ಚಳುವಳಿಯನ್ನು BK ಸುಂದರೇಶ್ರಂತಹ ನಾಯಕರು ಅಂದೇ ಎದುರಿಸಿ ಕಟ್ಟಿದ್ದರು.
ಹೇಳಿ.
ನಾವು 16 ವರ್ಷದಿಂದ ಅರ್ಜಿ ಹಾಕ್ತಿದ್ದೀವಿ ಅಣ್ಣ. ಸರ್, ಇಲ್ಲಿ ಈಗ ತುಂಬ ಜನಕ್ಕೆ ಸೈಟೇ ಇಲ್ಲ. ಒಂದೊಂದು ಕುಟುಂಬದಲ್ಲಿ 4-5 ಜನ ಮಕ್ಕಳಿದ್ದಾರೆ. ಆ ಮಕ್ಕಳು ಎಲ್ಲ ಒಂದೇ ಕಡೆ ವಾಸ ಮಾಡೋಕ್ಕಾಗ್ತಾ ಇಲ್ಲ. ಹಂಗಾಗ್ಬಿಟ್ಟು ನಮಗೀಗ ನಾವೇನು ತೋಟಕ್ಕೆ ಜಾಗ ಕೊಡಿ ಅಂತ ಕೇಳ್ತಿಲ್ಲ, ನಮಗೊಂದು ನಿವೇಶನ ಮಾಡ್ಕೊಂಡು ಕೂರ್ಲಿಕ್ಕೆ. ನಾವು ಒಂದು ಮನೆ ಇದ್ದರೆ ಎಲ್ಲಾದರೂ ಕೂಲಿ ಮಾಡ್ಕೊಂಡು ತಿನ್ಬೋದು, ಹೌದಲ್ವಾ? ಮನೇಲೇ ಇಲ್ಲ ಅಂದರೆ ಇಲ್ಲಿ ಏನು ಬರೀ ರಾಜಕೀಯ ನಡೀತಾ ಇದೆ. ರಾಜಕೀಯದ ಬೇಕಾದವರಿಗೆ ಇರೋಂಥವ್ರಿಗೆ ಕೊಡ್ತಾ ಇದ್ದಾರೆ. ಒಂದು ಇಲ್ಲದೇ ಇರೋಂಥವ್ರಿಗೆ ಅವಕಾಶ ಮಾಡಿ ಹುಡುಕಿ ನಮ್ಮಂಥವ್ರಿಗೆ ಒಂದು ನಿವೇಶನ ಮಾಡ್ಕೊಳ್ಳಿಕ್ಕೆ ಒಂದು ಜಾಗ ಕೊಡಲಿ ಅಂತ ಬಿಟ್ಟು ನಾವು ಅದಕ್ಕೋಸ್ಕರ ಹೋರಾಟ ಮಾಡ್ತಿದ್ದೀವಿ. ನಮಗೆ ಜಾಗ ಬೇಕು ಅಂತ ಹೇಳಿ ಇನ್ನೂ ಹೋರಾಟ ಮಾಡ್ತೀವಿ. ನಮಗೆ ಬೇಕು ಜಾಗ, ನಮಗೆ ಮನೆ ಕಟ್ಟಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ ಅಂತ ನಾನು ಕೇಳ್ಕೊಳ್ತೀನಿ.
ಇಂದು ಕಾನೂನುಗಳು ಬಲವಾಗಿರುವಾಗ ನಮಗೂ ಕ್ರಾಂತಿಯ ದಾರಿಗಳು ಗೊತ್ತು. ನಾವು ಭಗತ್ ಸಿಂಗ್ ನಂಬಿದ ಹಾದಿಯಲ್ಲಿ ಸಾಗಿ ಬಂದವರು. ತಾಳ್ಮೆ ಪರೀಕ್ಷಿಸುವುದು ಬಿಟ್ಟು ಇಲ್ಲಿ ಲಭ್ಯವಿರುವ ಸರ್ಕಾರಿ 6 ಎಕರೆ ಜಾಗವನ್ನು ಎಲ್ಲ ಬಡವರಿಗೆ ಹಂಚಿಕೆ ಮಾಡಬೇಕು. ನಮಗೂ ಕಾನೂನಿನ ದಾರಿಗಳು ಗೊತ್ತು. 99% ಇರುವ ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಜನರ ಮೇಲೆ ಶ್ರೀಮಂತರು ಮಾಡಿರುವ ದಾಳಿಯ ಬಗ್ಗೆ ಸಮಗ್ರ ಸೂಕ್ತ ತನಿಖೆ ನಡೆಸಿ ಕಾನೂನು ಕ್ರಮ ಕೈಗೊಳ್ಳಬೇಕು. ಇಲ್ಲದಿದ್ದರೆ ದೊಡ್ಡ ಮಟ್ಟದ ಹೋರಾಟ ನಡೆಸಲಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ನಾಯಕರಾದ ವಿಜಯಕುಮಾರ್, ಜಿ ರಘು, ಶಿವಾನಂದ, ರಮೇಶ್ ಹಚಡಮನೆ, ಬಸ್ಕಲ್ ಪಂಚಾಯಿತಿ ಪಿಡಿಒ ಅಶೋಕ್, ಅಧ್ಯಕ್ಷೆ ಪುನೀತಾ, ಉಪಾಧ್ಯಕ್ಷೆ ರೇಖಾ, ಸದಸ್ಯರಾದ ಗೋಪಾಲ್ಗೌಡ, ಶುಭ ಇತರರು ಇದ್ದರು.
ಇದೇ ಬಾವುಟಗಳನ್ನ ಆವತ್ತು ಕೂಡ BK Sundaresh ಅಂತ ಹೋರಾಟಗಾರರು, ಏನು ಶ್ರೀಮಂತರ ದಬ್ಬಾಳಿಕೆ ಇತ್ತು, ಏನು ಶ್ರೀಮಂತರ ದರ್ಪ ಇತ್ತು, ಏನು ಬಡವರ ಮೇಲೆ ಶ್ರೀಮಂತರ ದೌರ್ಜನ್ಯ ಇತ್ತು, ಆ ವಿರುದ್ಧವಾಗಿ ನಿಮ್ಮೆಲ್ಲರನ್ನ ಸಂಘಟನೆ ಮಾಡಿ ಈ ಭಾಗದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನ ಆವತ್ತು ಕಟ್ಟಿದ್ರು. ಇವತ್ತಿಗೂ ಕೂಡ ಆ ಪರಂಪರೆಯನ್ನ ಭಾರತ ಕಮ್ಯುನಿಸ್ಟ್ ಪಕ್ಷ ಮುಂದುವರಿಸಿಕೊಂಡು ಹೋಗ್ತಾ ಇದೆ. ತಮ್ಗೆಲ್ರಿಗೂ ಕೂಡ ಗೊತ್ತಿದೆ, ಇವತ್ತು ಇದೇ ಸರ್ವೆ ನಂಬರ್ 35ರಲ್ಲಿ 2 ಎಕರೆ ಇದೆ, ಇವತ್ತು 57ರಲ್ಲಿ 2 ಎಕರೆ ಇದೆ, 4 ಎಕರೆ ಇಲ್ಲೇ ಬಂತು. ಇದೇ ಪಕ್ಕದಲ್ಲಿರ್ತಕ್ಕಂಥ 49 ಸರ್ವೆ ನಂಬರ್ ಅಲ್ಲಿ 8 ಎಕರೆ ಕಂದಾಯ ಇಲಾಖೆಯ ಭೂಮಿ ಅಂತ ಏನು 10 ವರ್ಷದ ಹಿಂದೆನೆ ಬೋರ್ಡ್ ಹಾಕಿದ್ರು. ಇವತ್ತು ಆ ಬೋರ್ಡ್ ಅಲ್ಲಿ ನಾಪತ್ತೆ ಆಗಿದೆ. ಇವತ್ತು ಬೇರೆ ಯಾರ್ದೋ ಒತ್ತುವರಿ ಭೂಮಿ, ಇವತ್ತು ಕಂದಾಯ ಇಲಾಖೆಯ ಭೂಮಿ ಇವತ್ತು ಒತ್ತುವರಿ ತೋಟ ಆಗಿ ಮಾರ್ಪಾಟಾಗಿದೆ. ಇವತ್ತು ನೀವು ನಾಳೆ ಇವತ್ತು ಏನು ಇಲ್ಲಿ ನಿವೇಶನ ರೈತರ ಹೋರಾಟವನ್ನ ಕಟ್ಟಿ ಹೋರಾಟವನ್ನ ಮಾಡದಿದ್ರೆ ಈ ಭೂಮಿ ಕೂಡ ಇನ್ನು ಯಾರ್ದೋ 53 ಅಲ್ಲೋ 57 ಅಲ್ಲೋ ಇನ್ಯಾರಿಗೋ ಈ ಭೂಮಿ ಹೋಗ್ತಾ ಇತ್ತು ಇವತ್ತು. ಆದ್ರೆ ಅದಕ್ಕಿಂತ ಮುಂಚಿತವಾಗಿ ನೀವು ಇವತ್ತು ಹೋರಾಟಕ್ಕೆ ಒಂದು ಮುನ್ನುಡಿಯನ್ನ ಬರೆದಿದ್ದೀರಿ. ಈ ಭೂಮಿ ಇವತ್ತಲ್ಲ ನಾಳೆ ಆದ್ರೂ ಕೂಡ ನಿಮ್ದೇ ಆಗ್ಬೇಕು ಇವತ್ತು. ಯಾಕೆ ಇವತ್ತು ಪತ್ರಿಕೆಗಳನ್ನ ತೆಗೆದು ನೋಡ್ತಾ ಇದ್ದೆ, ನಿನ್ನೆಯ ಹೋರಾಟದ ಬಗ್ಗೆ ಇಲ್ಲಿ ಬಂದಿರತಕ್ಕಂಥ ಏನು ಕಂದಾಯ ಇಲಾಖೆಯ ಕಂದಾಯ ನಿರೀಕ್ಷಕರು ಒಂದು ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ರು, ಏನು ಅಲ್ಲಿ ಗುಡಿಸಲುಗಳನ್ನ ತೆರವು ಮಾಡದಿದ್ರೆ ನಾವು 10 ಜನ ಹೋರಾಟಗಾರರ ಮೇಲೆ FIR ಅನ್ನ ಹಾಕ್ತೀವಿ ಅಂತ. ಆ ಕಂದಾಯ ನಿರೀಕ್ಷಕರಿಗೆ ನೀವು ಹೇಳಿ, ನಾವು ಈಗಾಗಲೇ ಅವ್ರ ಮೇಲೆ ಕೂಡ ನಾವು ಲೋಕಾಯುಕ್ತದಲ್ಲಿ ದೂರು ಕೊಟ್ಟಿದ್ವಿ, ನಮ್ಮ ಮುಖ್ಯಮಂತ್ರಿಗಳಿಗೆ, ಕಂದಾಯ ಇಲಾಖೆಯ ಮಂತ್ರಿಗಳಿಗೂ ಕೂಡ ದೂರನ್ನ ಕೊಟ್ಟಿದ್ದೀವಿ. ಯಾಕೆಂದ್ರೆ ಇವತ್ತು ಅದೇ ಕಂದಾಯ ನಿರೀಕ್ಷಕರ ಮೇಲೆ ನಾವೇ ಕೊಟ್ಟಿರ್ತಕ್ಕಂಥ ಕಮ್ಯುನಿಸ್ಟ್ ಪಕ್ಷ ಕೊಟ್ಟಿರ್ತಕ್ಕಂಥ ದೂರಲ್ಲಿ 2223 ಎಕರೆ ಇವತ್ತು ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿ ಇವತ್ತು ಭೂಮಿ ಇರೋರಿಗೇನೆ 100 ಎಕರೆ, 200 ಎಕರೆ, 300 ಎಕರೆ ಇರೋರಿಗೇನೆ ಮತ್ತೆ ಭೂಮಿಯನ್ನ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥ ಅದೇ ಕಂದಾಯ ಏನು ನಿರೀಕ್ಷಕರು ನಿನ್ನೆ ಹೇಳ್ತಾರೆ 10 ಜನರ ಮೇಲೆ ನಾವು FIR ಅನ್ನ ಹಾಕ್ತೀವಿ ಅಂತ. ನಾವು ಕೂಡ ಹಾಕ್ಲಿಕ್ಕೆ ಗೊತ್ತಿದೆ. ಯಾಕಂದ್ರೆ ಆ ಎಲ್ಲ ಸರ್ವೆ ನಂಬರ್ ಅನ್ನ ಒಬ್ಬೊಬ್ಬರಿಗೆ 5, 10 ಸರ್ವೆ ನಂಬರ್ ಅನ್ನ ಕೊಟ್ಟು ಅವ್ರ ಮೇಲೆ ನಮಗೂ ಕೂಡ ದೂರನ್ನ ಹಾಕ್ಲಿಕ್ಕೆ ಗೊತ್ತಿದೆ. ನೀವು ನಿಮ್ಮ ಬದುಕಿನ ಹಕ್ಕಿಗಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ರಿ. ನೀವೇನು 1 ಎಕರೆ 2 ಎಕರೆ ಭೂಮಿ ಕೊಡಿ ಅಂತ ಹೋರಾಟ ಮಾಡ್ತಾ ಇಲ್ಲ. ನೀವು ಕೇಳ್ತಾ ಇರ್ತಕ್ಕಂಥದ್ದು 40-30 ಸೈಟ್ ಕೊಡಿ ಅಂತಕ್ಕಂಥ ಡಿಮ್ಯಾಂಡ್ ಅನ್ನಿಟ್ಟು ಇವತ್ತು ಚಳುವಳಿಯನ್ನ ಮಾಡ್ತಾ ಇದ್ರಿ. ಅದೇ ಕಂದಾಯ ನಿರೀಕ್ಷಕರು ಇರೋವನಿಗೆನೆ 200 ಎಕರೆ 300 ಎಕರೆ ಇರೋವನಿಗೆನೆ 4 ಎಕರೆ 38 ಗುಂಟೆ ಕಣ್ಣು ಮುಚ್ಚಿ ಒಂದೇ ಕುಟುಂಬದ 5 ಜನಕ್ಕೆ, 4 ಜನಕ್ಕೆ, 3 ಜನಕ್ಕೆ ಇವತ್ತು ಮಂಜೂರು ಮಾಡಿ ಸರ್ಕಾರಿ ಭೂಮಿಯನ್ನ ಇವತ್ತು ಲೂಟಿ ಮಾಡಿದರೆ ಇವತ್ತು ಅವ್ರ ವಿರುದ್ಧ ನಾವು ದೂರನ್ನ ಕೊಡ್ಬೇಕಾಗಿದೆ. ಇವತ್ತು ನಿಮ್ಮ ವಿರುದ್ಧ ಅವ್ರು ಕೊಡೋದಲ್ಲ, ಅವ್ರ ವಿರುದ್ಧ ನೀವು ಕೊಡ್ಬೇಕಾಗಿದೆ. ಇವತ್ತು ಅವ್ರು ಏನೋ ಮಿಸ್ ಆಗಿ ನಿನ್ನೆ ಹೇಳಿರ್ಬೇಕು. ಹಾಗಾಗಿ ಇಂಥ ಏನೋ ನಿಮ್ ಪರವಾಗಿ ಇಲ್ಲದೆ ಶ್ರೀಮಂತರ ಎಂಜಲು ನಾಗ್ತಕ್ಕಂಥ ಇಂಥ ಅಧಿಕಾರಿಗಳ ಮಾತಿಗೆ ನೀವು ಏನು ಡಿಸ್ಟರ್ಬ್ ಆಗದೆ ಹೋರಾಟವನ್ನ ಕಟ್ಟಿ ನಿಮ್ಗೆ ಮನೆ ಬೇಕಂತಕ್ಕಂಥ ಚಳುವಳಿಯನ್ನ ಮಾಡ್ತಕ್ಕಂಥ ನಿಮ್ಮ ನಿರ್ಧಾರದ ಬಗ್ಗೆ ನೀವು ಎಲ್ಲೂ ಕೂಡ ದಾರಿ ತಪ್ಪದೆ ಈಗಾಗಲೇ ನಿಮ್ಮನ್ನ ಒಡಕನ್ನ ಮಾಡ್ತಕ್ಕಂಥ ಹಲವಾರು ಕಾರಣಗಳನ್ನ ತಂದು ನಿಮ್ಮ ಮುಂದೆ ಬಿಡ್ಬೋದು. ಯಾಕಂದ್ರೆ ನೀವು ಇಲ್ಲಿ ಯಾರು ಕೂಡ ಶ್ರೀಮಂತರಿಲ್ಲ, ನಿಮ್ಮಲ್ಲಿ ಯಾರ ಹತ್ರ ಕೂಡ ಜಮೀನಿಲ್ಲ, ನೀವು ಸೈಟನ್ನ ಕೇಳ್ತಾ ಇದ್ದೀರಿ. ನಾಳೆ ನೀವು ಇಲ್ಲಿ ಸೈಟನ್ನ ಕಟ್ಟಿದ್ರೆ ಅವರ ಎಸ್ಟೇಟ್ನ ಲೈನ್ಗಳು ಎಲ್ಲಿ ಖಾಲಿ ಆಗ್ತವೆ ಅಂತಕ್ಕಂಥ ಮನಸ್ಥಿತಿ ಜನ ಇವತ್ತು ಇರ್ಬೋದು, ಅವರು ನಿಮ್ಮ ಮೇಲೆ ದಾಳಿ ಮಾಡಿರ್ಬೋದು. ಹಾಗಾಗಿ ಅಂಥ ಗೊಂದಲಗಳಿಗೆ ನೀವು ಕಾರಣರಾಗದೆ ಈ ಹೋರಾಟವನ್ನು ಯಶಸ್ವಿಯಾಗಿ, ಖಂಡಿತವಾಗ್ಲೂ ಯಶಸ್ವಿ ಆಗುತ್ತೆ. ಯಾಕಂದ್ರೆ ಇದು ಕಂದಾಯ ಭೂಮಿ, ಯಾವುದೇ ಫಾರೆಸ್ಟ್ ಭೂಮಿ ಅಲ್ಲ. ಈಗಾಗಲೇ ನಾನು ಹೇಳಿದಂಗೆ ಇದರಲ್ಲಿ 2 ಎಕರೆ ಇದೆ, ಸರ್ವೆ ನಂಬರ್ ಏನು 35ರಲ್ಲಿ 2 ಎಕರೆ, ಸರ್ವೆ ನಂಬರ್ 57ರಲ್ಲಿ 2 ಎಕರೆ ಇದೆ, ಪಕ್ಕದಲ್ಲಿ ಇರ್ತಕ್ಕಂಥ 49 ಸರ್ವೆ ನಂಬರಲ್ಲಿ 8 ಎಕರೆ ಭೂಮಿ ಇದೆ. ಆ 8 ಎಕರೆ ಭೂಮಿ ಯಾವತ್ತೂ ಸರ್ಕಾರ ಕಂದಾಯ ಇಲಾಖೆ ಅಂತ ವಶಪಡಿಸಿಕೊಂಡಂತ ಭೂಮಿ ಇದೆ. ಹಾಗಾಗಿ ಇಂಥ ಭೂಮಿ ಸುತ್ತಮುತ್ತ ಇರ್ಬೇಕಾದ್ರೆ ನೀವು ಬೇರೆ ಎಲ್ಲೂ ಕೂಡ ಹೋಗ್ಬೇಕಾಗಿಲ್ಲ. ಈ ಭೂಮಿಯಲ್ಲಿ ದೊಡ್ಡ ಮಟ್ಟದ ಚಳವಳಿಯನ್ನ ಮುನ್ನಡೆಸಿ ನೀವೆಲ್ಲರೂ ಕೂಡ ಯಶಸ್ವಿ ಆಗ್ಬೇಕಂತಕ್ಕಂಥ ಮಾತನ್ನ ಹೇಳ್ತಾ ತಮ್ಮೆಲ್ಲರಿಗೂ ಕೂಡ ತಮ್ಮ ಹೋರಾಟಕ್ಕೆ ಜಯವಾಗ್ಲಿ, ಯಶಸ್ವಿ ಆಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.